ನಗುವುದೇ ಸ್ವರ್ಗ, ಅಳುವುದೇ ನರಕ ಅಂತ. ನಗುವಾಗ ಇದ್ದಂಥ ಮನಸ್ಥಿತಿ ಅಳುವಾಗ. ಹೆಣದ ಮೇಲೆ ಮಣ್ಣಾಕ ತನಕ ಎಲ್ಲರೂ ಮಾತಾಡ್ತಾರೆ. ಮನೆಗೆ ಬಂದು ಸ್ನಾನ ಮಾಡ್ಕೊಂಬೇಟ್ಗೆ ಎಲ್ಲವೂ ಮರ್ತೋಗುತ್ತೆ. ಇದೇ ಜೀವನ. ಅಲ್ಲಿ ಬೇಡುವ ಭಿಕ್ಷುಕರಿಗೂ ಇಲ್ಲಿ ಬೇಡುವ ಭಿಕ್ಷುಕರಿಗೂ ವ್ಯತ್ಯಾಸನೇ ಇಲ್ವೇ ಅಂತ ನಾನು ದೇವರನ್ನ ಕೇಳ್ಕೊಳ್ತಿದ್ದೆ ಅಲ್ಲೆಲ್ಲ. ಅಯ್ಯೋ ದೇವರೇ, ನಿನಗೆ ಕಣ್ಣಿಲ್ವಾ, ನಿನ್ನ ಮನಸ್ಥಿತಿ ಇಲ್ವಾ, ನಿನ್ಗೆ ಅಸ್ತಿತ್ವ ಇಲ್ವಾ ಅಂತ ಕೇಳ್ತಿದ್ದೆ. ಅಲ್ಲೆಲ್ಲೋ ನೀರಲ್ಲಿ ಮಿಂದು ಬಿಟ್ರೆ ಎಲ್ಲ ಪಾಪ ಪ್ರಜ್ಞೆ ಹೋಗುತ್ತೆ ಅಂದ್ರು. ನಾನು ಮಿಂದು ಬಿಟ್ಟೆ, ಆದ್ರೆ ಮೈ ತುಂಬ ಕೊಳೆ ಇತ್ತು.
ಮನುಷ್ಯನ ಜೀವನವೇ ಅಷ್ಟು. ಹುಟ್ಟು, ಸಾವು, ಸುಖ, ದುಃಖ ಎಲ್ಲವನ್ನೂ ಅನುಭವಿಸಬೇಕು. ಯಾವುದರಿಂದಲೂ ತಪ್ಪಿಸಿಕೊಳ್ಳುವುದು ಅಸಾಧ್ಯ. ಕೆಲವರು ಸುಖದಲ್ಲಿ ಮಾತ್ರ ಜೊತೆಗಿರ್ತಾರೆ, ಇನ್ನು ಕೆಲವರು ಕಷ್ಟದಲ್ಲಿ ಬೆನ್ನೆಲುಬಾಗಿ ನಿಲ್ತಾರೆ. ಬದುಕಿದ್ದಾಗ ಜೊತೆಗಿದ್ದವರು ಸತ್ತ ಮೇಲೆ ಬೇರೆಯಾಗ್ತಾರೆ. ಹೀಗಿದ್ದಾಗ ನಾವು ಬದುಕಿದ್ದಾಗಲೇ ಒಳ್ಳೆಯ ಕೆಲಸಗಳನ್ನ ಮಾಡಿ ಸಮಾಜಕ್ಕೆ ಕೊಡುಗೆ ನೀಡಬೇಕು. ಅದನ್ನ ಬಿಟ್ಟು ದೇವರ ಹೆಸರಲ್ಲಿ ವ್ಯಾಪಾರ ಮಾಡಿ ಭಿಕ್ಷೆ ಬೇಡುವ ದುರುಳರನ್ನ ಕ್ಷಮಿಸುವುದು ಅಸಾಧ್ಯ. ಅಂಥವರ ಹೀನ ಮನಸ್ಥಿತಿ ಬಗ್ಗೆ ಸ್ವತಃ ವೈಜ್ಞಾನಿಕ ಚಿಂತಕರಾದ hulikal nataraj ತಮ್ಮ ಸ್ವಂತ ಅನುಭವವನ್ನ ಹಂಚಿಕೊಳ್ತಾರೆ ನೋಡಿ.
ನಮಸ್ಕಾರ. ನಗಬೇಕೋ ಅಳಬೇಕೋ ಗೊತ್ತಿಲ್ಲ, ಆದರೆ ನಗುವುದೇ ಸ್ವರ್ಗ, ಅಳುವುದೇ ನರಕ ಅಂತ ಹೇಳ್ತಾರೆ. ಆದರೆ ಅಳುವಾಗ ಇದ್ದಂಥ ಆ ಮನಸ್ಥಿತಿ ನಗುವಾಗಿರಲ್ಲ, ನಗುವಾಗ ಇದ್ದಂಥ ಮನಸ್ಥಿತಿ ಅಳುವಾಗಿರಲ್ಲ. ಆದರೆ ಅಳುವಾಗ ಈ ಮನುಷ್ಯ ವೈರಾಗ್ಯ ತಾಳ್ತಾನೆ. ಒಂದು ಕ್ಷಣ ಜೀವನವೇ ಇಷ್ಟು ಅಂತ ಹೇಳ್ತಾನೆ. ಆ ಕ್ಷಣ ನಾನು ಎಷ್ಟೋ ಕಡೆ ನೋಡ್ತೀನಿ, ಯಾರೋ ಪುಣ್ಯಾತ್ಮ ಸತ್ಬಿಟ್ರೆ ಸಾವಿರಾರು ಜನ ಅವರಿಂದ ಹೋಗ್ತಾರೆ, ಹೆಣದಿಂದ ಹೋಗ್ತಾರೆ. ಆಗ ಹೋಗುವಾಗ ಮಾತಾಡ್ಕೊಂಡು ಹೋಗ್ತಾರೆ, ಎಂಥ ಪುಣ್ಯಾತ್ಮ ಸತ್ನಪ್ಪ, ಇವನಿದ್ದಿದ್ರೆ ಇನ್ನೂ ಏನೇನು ಆಗ್ತಾ ಇತ್ತಪ್ಪ ಅಂತ ಹೇಳಿ.
ಇಂಥರಿಗೆ ಹಿಂಗೆ ಬರಬಾರ್ದಾಗಿತ್ತು ಅಂತಾರೆ. ಬದಲಾವಣೆ ಮಾಡ್ಕೋಬೇಕು, ನಮ್ಮ ಜೀವನ ಜೀವನನೇ ಇಷ್ಟಪ್ಪ ಅಂತ ಹೇಳಿ ಆ ಹೆಣದ ಮೇಲೆ ಮಣ್ಣು ಹಾಕೋ ತನಕ ಎಲ್ಲರೂ ಮಾತಾಡ್ತಾರೆ. ಮನೆಗೆ ಬಂದು ಸ್ನಾನ ಮಾಡ್ಕೊಂಡೇಟ್ಗೆ ಎಲ್ಲವೂ ಮರ್ತೋಗುತ್ತೆ. ಇದೇ ಜೀವನ. ಏನಪ್ಪ hulikal nataraj ವೈರಾಗ್ಯ ಮಾತನಾಡ್ತಾ ಇದ್ದಾರೆ ಅಂತ ಅನ್ಬೋದು. ಹೌದು, ನಮ್ಮ ಸ್ನೇಹಿತರೆಲ್ಲ ಸರ್ ನಮ್ಮ ಜೊತೆ ಟೂರ್ ಬನ್ನಿ ಅಂತ ಹೇಳಿದ್ರು. ಟೂರ್ ಆಯ್ತು ಬರ್ತೀನಿ, ಈ ಜಂಜಾಟದಿಂದ ನಿಮ್ಮ ಜೊತೆ ಹೊರಗಡೆ ಇರ್ತೀನಿ. ಅವ್ರು ಟೂರ್ ಹಾಕಿದ್ದೆಲ್ಲಿ ಗೊತ್ತಾ? ಪಶುಪತಿನಾಥ, ನೇಪಾಳ, ಮುಕ್ತಿನಾಥ, ಎಲ್ಲ ದೇವಸ್ಥಾನಗಳ ಮುಂದಿರಗಳೇ. ನಾನು ಎಲ್ಲ ದೇವಸ್ಥಾನಗಳಿಗೆ ಅವ್ರು ಹೋದ ಹಾಗೆ ನಾನೂ ಹೋದರೆ ಎಲ್ಲ ದೇವಸ್ಥಾನಗಳಲ್ಲಿ ಮಾರುಕಟ್ಟೆಯ ಸರಕು. ಇಷ್ಟೇನಾ? ಆ ದೇವರನ್ನು ಮುಂದಿಟ್ಕೊಂಡು ಹಿಂಗೆ ದೇವ್ರ ಮುಂದೆ ಭಿಕ್ಷೆ ಬೇಡ್ತಾರೆ. ಹೊರಗಡೆ ಭಿಕ್ಷೆ ಬೇಡೋರು ಒಂದಾದರೆ ಒಳಗಡೆ ಭಿಕ್ಷೆ ಬೇಡರು ಬಹಳಷ್ಟು ಜನ ಇದ್ದಾರೆ. ಈ ದೇವ್ರಿಗೂ ಮನ್ಸು ಬರಲಿಲ್ವಾ, ಅವ್ರಿಗೂ ಇವ್ರಿಗೂ ಏನು ವ್ಯತ್ಯಾಸ ಅಂತ ನನ್ನ ಯೋಚನೆ. ನಾನು ಕೇಳಿದ್ದಿಷ್ಟೇ, ಹೊರಗಡೆ ಭಿಕ್ಷೆ ಬೇಡ್ತಾರೆ, ನಿಜವಾಗ್ಲೂ ಅಲ್ಲೊಂದು ಶಕ್ತಿ ಇದ್ದಿದ್ರೆ ಹೊರಗಡೆಯವರಿಗೆ ಮನಸ್ಥಿತಿ ಬದಲಾವಣೆ ಮಾಡ್ಬೋದಾಗಿತ್ತಲ್ವ, ನನ್ನ ಆಲೋಚನೆ. ಮತ್ತೆ ಒಳಗಡೆ ದುಡ್ಡು ಕೊಟ್ಟರೆ ನಿನಗೆ ತೀರ್ಥ, ದುಡ್ಡು ಕೊಟ್ಟರೆ ನಿನಗೆ ಪ್ರಸಾದ. ಅಲ್ಲಿ ಬೇಡುವ ಭಿಕ್ಷುಕರಿಗೂ ಇಲ್ಲಿ ಬೇಡುವ ಭಿಕ್ಷುಕರಿಗೂ ವ್ಯತ್ಯಾಸನೇ ಇಲ್ವೇ ಅಂತ ನಾನು ದೇವರನ್ನ ಕೇಳ್ಕೊಳ್ತಿದ್ದೆ ಅಲ್ಲೆಲ್ಲ. ಅಯ್ಯೋ ದೇವರೇ, ನಿನಗೆ ಕಣ್ಣಿಲ್ವಾ, ನಿನ್ನ ಮನಸ್ಥಿತಿ ಇಲ್ವಾ, ನಿನ್ಗೆ ಅಸ್ತಿತ್ವ ಇಲ್ವಾ ಅಂತ ಕೇಳ್ತಿದ್ದೆ.
ನಿಜ, ಕಾಶಿ ಅಂದ್ರೆ ಪುಣ್ಯಕ್ಷೇತ್ರ, ಗಂಗಾ ನದಿಯ ಪುಣ್ಯ ಸ್ನಾನದ ಸಂಕೇತ. ಜೀವನದಲ್ಲಿ ಒಮ್ಮೆಯಾದರೂ ಕಾಶಿಗೆ ಭೇಟಿ ನೀಡಿ ಗಂಗೆಯಲ್ಲಿ ಪವಿತ್ರ ಸ್ನಾನ ಮಾಡಬೇಕು, ಪಾಪ ಪರಿಹಾರ ಆಗುತ್ತೆ ಅನ್ನೋ ಮಾತಿದೆ. ಆದ್ರೆ ಹುಲಿಕಲ್ ಗಂಗಾ ನದಿಯಲ್ಲಿ ಮಿಂದೆದ್ದಾಗ ನಡೆದಿದ್ದು ಅದೊಂದು ವಿಚಿತ್ರ. ಹಾಗಾದ್ರೆ ಅಲ್ಲಿ ನಿಜವಾಗ್ಲೂ ಏನಾಯ್ತು ಅನ್ನೋದನ್ನ ನೀವೇ ಕೇಳಿ.
ಇವೆಲ್ಲ ಆದ್ಮೇಲೆ ನಾವು ಹೋಗಿದ್ದು ವಾರಣಾಸಿಗೆ, ಕಾಶಿ ವಿಶ್ವನಾಥನ್ ನೋಡಬೇಕು ಅಂತ. ನಮ್ಮ ಹಿರಿಯರು ಹೇಳ್ತಿದ್ರು, ಜೀವನದಲ್ಲಿ ಒಂದ್ಸರಿ ಕಾಶಿ ನೋಡ್ಬೇಕಂತೆ. ಇನ್ನು ಕೆಲವರು ಹೇಳ್ತಿದ್ರು, ಮಕ್ಕಳು ಮರಿ ಎಲ್ಲ ಮದುವೆ ಆದ್ಮೇಲೆ ವಯಸ್ಸಾದಾಗ ಕಾಶಿಗೆ ಹೋಗ್ಬೇಕು ಅಂತ. ಹೌದೇನೋ ಅಂತ ತಿಳ್ಕೊಂಡು ಆ ಸ್ನೇಹಿತರ ಜೊತೆ ನನ್ನ ಶ್ರೀಮತಿಯನ್ನು ಕರ್ಕೊಂಡು ಕಾಶಿಗೆ ಹೋದೆ. ಕಾಶಿಲಿ ಅಲ್ಲೆಲ್ಲೋ ನೀರಲ್ಲಿ ಮಿಂದು ಬಿಟ್ರೆ ಎಲ್ಲ ಪಾಪ ಪ್ರಜ್ಞೆ ಹೋಗುತ್ತೆ ಅಂದ್ರು. ನಾನು ಮಿಂದು ಬಿಟ್ಟೆ, ಆದರೆ ಮೈ ತುಂಬ ಕೊಳೆಯಿತ್ತು. ಯಾಕೆಂದ್ರೆ ನಾವೇ ಮಲಿನ ಮಾಡಿದ್ದೀವಲ್ಲ ಗಂಗೆಯನ್ನ, ಇತ್ತು. ಎಸ್, ಅದಾದ್ಮೇಲೆ ಗಂಗಾರತಿ, ಅದ್ಭುತವಾದ ಗಂಗಾರತಿ ಇತ್ತು ನೋಡಿ ನೀವು.
ಅಸ್ಮಾಯಿರಕಂ ಹವಿಃ ಪ್ರಜನನಂ ವೇ ಅಸ್ತು ರಸವೀರಕಂ ಸರ್ವಗಣಕಂ ಸ್ವಸ್ಥಯೇ ಆತ್ಮಸನಿ ಪ್ರಜಾಸನಿ ಪಶುಸನಿ ಲೋಕಸನ್ಯಭಯಸನಿ ಅಗ್ನಿಃ ಪ್ರಜಾಂ ಬಹುಲಾಂ ವೇ ಕರೋತ್ಯನ್ನಂ ಪಯೋರೇತು ಅಸ್ಮಾಸು ಧತ್ತಾಂ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ನಳೀನ ಸಿತಲೀಕರಣಾಂ ಪುಷ್ಪೈಃ ದೇವಿ ದೇವ ವಿವಂದನಾಂ ಆರೋಗ್ಯಾರ್ಥಸ್ತಾಭ್ಯಾಂ ಪರಮಾತ್ಮಾಭಿವಂದನಾಂ ಹಾರಾರ್ತಿವ್ಯಗ್ರಹಣಂ ಹಸ್ತೌ ಪ್ರಕ್ಷಾಳನ ಮಂತ್ರಪುಷ್ಪಾಂಜಲಿ. ಬ್ರಹ್ಮಾಜಗ್ನೇನ ಜಗ್ನಮಯಜಂತ ದೇವಾಸ್ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ನ ಏಹನಾಕಂ ಮಹಿಮಾನಃ ಸತಂತ ಯತ್ರ ಪೂರ್ವೇ ಸಾಧ್ಯಾಃ ಸಂತಿ ದೇವಾಃ. ಗಂಗಾತರಂಗರಮಣೀಯಜಟಾಕಲಾಪಂ ಗೌರಿ ನಿರಂತರ ವಿಭೂತವಾಮಭಾಗಂ ನಾರಾಯಣ ಪ್ರಿಯಮನಂಗಮದಾಪಹಾರಂ.
ಸ್ನೇಹಿತರೊಟ್ಟಿಗೆ ವಾರಣಾಸಿಗೆ ಭೇಟಿ ಕೊಟ್ಟ ಹುಲಿಕಲ್ ಚಿಂತನೆಯೇ ಬೇರೆ ಇತ್ತು. ಎಲ್ಲರ ಜೊತೆಯಲ್ಲೇ ಇದ್ದುಕೊಂಡು ಅಲ್ಲಿನ ಸತ್ಯಾಂಶಗಳ ಬಗ್ಗೆ ಸಂಶೋಧನೆ ಮಾಡಲು ಹುಲಿಕಲ್ ಅಂದು ರಾತ್ರಿ ಹೆಣಗಳನ್ನ ಸುಡುವ ಘಾಟ್ಗೆ ಭೇಟಿ ನೀಡ್ತಾರೆ. ಆಗ ಚಿತ್ರ ವಿಚಿತ್ರ ಭಯಾನಕ ದೃಶ್ಯಗಳು ಕಣ್ಣಿಗೆ ಬೀಳ್ತಾವೆ. ಅಘೋರಿಗಳ ಭಯಾನಕ ಸನ್ನಿವೇಶಗಳು ಕಾಣಿಸುತ್ತವೆ. ಆ ಎಲ್ಲ ದೃಶ್ಯ ಕಂಡು ಹುಲಿಕಲ್ಗೆ ಆದ ಅನುಭವ ಏನು ಅನ್ನೋ ರೋಚಕ ಸ್ಟೋರಿ ಬಗ್ಗೆ ಮುಂದಿನ ಭಾಗದಲ್ಲಿ ಹೇಳ್ತೀವಿ. Just wait and see.